ಅಲ್ಲಿ ಎಲ್ಲ ತಿರುಗ್ದಂಗೆ ಆಗುತ್ತೆ ಹೋಗತ್ತ. ಹಾಂ, ಅವರಪ್ಪ ನಂಬಲಿಲ್ಲ ಅಂದರೆ ಏ ಒತ್ತಿ ಸರಿಯಾಗಿ ಅಡುಗೆನೇ ಮಾಡಲ್ ತಗ. ಹಾಂ, ಯಾವಾಗಲೂ ನಾಳೆ ತಿರುಗ್ದಾಗ ಅಡುಗೆ ಮಾಡ್ತಾರೆ. ಹ್ಞೂ, ಉಂಬಕ್ಕೆ ಹಂಗೇನೆ ಹೊಟ್ಟೆ ಹಸಿತೈತಿ. ಹ್ಞೂ, ಯಾತೇತೋ ಯಾತಂದ್ರೆ ಅದನ್ನ ಮಾಡುತ್ತೆ ಬರೇನೆ ಹೋಗತ್ತ. ನನಗಂತೂ ಸಾಕೈತೆ. ಅಲ್ಲಿದ್ದಾಗಂದ್ರೆ ಬಿಸಿ ಬಿಸಿ ಉಣ್ಕೊಂಡು ಚೆನ್ನಾಗಿದ್ದಮ್ಮ. ಹ್ಞೂ, ಇಡೋದಕ್ಕೆ ಇಕ್ಕು ಬಿಡೋದು. ಹ್ಞೂ, ಎಂಟುವರೆ ಒಂಬತ್ತು ಗಂಟೆ ಇಡೋದಕ್ಕೆ ಉಂಬಕ್ಕೆ ಇಕ್ಕು ಬಿಡೋದು. ತಿರ್ಗಾ ಮಧ್ಯಾಹ್ನ ಹೊತ್ನ ಒಂದೂವರೆ ಎರಡು ಗಂಟೆಗೆ ಕಳಿಸೋದು. ಹೊಲ್ದಾಗಿದ್ರೆ ಹೊಲ್ದಾಗ ಕಳ್ಸೋದು. ಬೈನಾಗಾಲೆ ಏಳುವರೆ ಎಂಟು ಗಂಟೆ ಉಂಡು ಬಿಡ್ತಿದ್ವಿ. ಹ್ಞೂ, ಒತ್ತಿ ಸರಿಯಾಗಿ ಸೇವಂತಿ ಅಡುಗೆ ಮಾಡೋದು. ಉಂಬಕ್ಕಿಕ್ಕಲ್ ಕಣಮ್ಮ ಇವತ್ತು ಯಾರ ಮಗಳಾದ್ರೇನು ನೆನೆಸ್ಕೋಬೇಕು. ಒತ್ತಿ ಸರಿಯಾಗಿ ಉಂಬಕ್ಕಿಕ್ಕೋದು. ಹ್ಞೂ, ಇವ ಮಣಿನ ಅಲ್ಲಿ ತಿರುಗುತ್ತೆ. ಯಾತನ ಕೇಳಿರೆ ಹಂಗೆ ಹಿಂಗೆ ಬತ್ತೈತಿ ಹೋಗತ್ತ. ಹ್ಞೂ, ಯಾತನ ಕೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಏ ಹೋಗು. ಹ್ಞೂ, ನನಗಂತೂ ಯಾಕನ ಬಂದಪ್ಪ ಇಲ್ಲಿಗೆ ಎಮ್ಮಂಗೆ ಆಗೈತಿ. ಅಲ್ಲೇ ಹೊಲ್ದಾಗೆ ಬದುಕು ಮಾಡ್ಕೊಂಡು ಇದ್ದು ಇದ್ರೂ ಇರ್ತಿದ್ದೆ.
ಅದೇ ಮತ್ತೆ. ಹ್ಞೂ, ಸುಮ್ಮನೆ ಹಂಗೆ ಇರ್ಬೋದಾಗಿತ್ತು. ನನಗೂ ಹಂಗೇನೆ. ಅಯ್ಯೋ ಹೋಗಿ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಸುಮ್ಮನೆ ಅಲ್ಲೇ ಸೇವಂತಿ ತೆಗೆ ಇದ್ರು ಇರ್ಬೋದಾಗಿತ್ತು ಹೋಗತ್ತೆ. ಹ್ಞೂ, ನನಗೂ ಹಂಗೆ ಹೋಗಿ ಏನೇನು ಕೇಳಿದ್ರೆ ಸಾಕು ಇವಳು ಸುನ ಅಂತ ಹಂಗೆ ನನ್ನ ಮೇಲೆ ರೇಗಾಡ್ತಾಳೆ. ಹ್ಞೂ, ಏನೇನೋ ಕೇಳಿದ್ರೆ ಸಾಕು ಹಂಗೇನೆ. ಹ್ಞೂ, ಇನ್ನು ಸುಮ್ಮನಿರಲ್ಲ ಕಣತ್ತೆ, ಹಂಗೆ ಹಿಂಗೆ ಅಂತೇಳಿ ಬಾಯಿಗೆ ಬಂದಂಗೆ ಬೈತಾಳೆ. ಏನು ಮಾಡೋಣ? ಹ್ಞೂ, ಬಿಡತ್ತ ಹೋಗಿ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ? ಅವ್ರ ತೆಗಿರಂಗಿಲ್ಲ ಅಂತೇಳಿ ಅವರೇ ಪಂಚಾಯತಿಗೆ ಹೇಳೋರಲ್ಲ, ಇವರೇ ನೋಡ್ಕೋಬೇಕು ಅಂತ. ಹ್ಞೂ, ಅವ್ರು ನೋಡ್ಕೊಂಬಲ್ಲ ಸುಮ್ಕಿರ್, ನೀವು ಮಾಡೋಕ್ಕಾಗುತ್ತೆ. ಹ್ಞೂ, ಒಂದು ಸರಿ ಹೋಗ್ಬೇಕು ಇವಾಗ. ಏನಾನ ಅವ್ರ ತಕ್ಕ ಹೋದ್ರೆ ನೋಡಪ್ಪ, ಆ ಮಗ ಆ ಮಗ ಅಂತಿದ್ರು, ಇವಾಗ ನೋಡು ಅವ್ರು ಹೆಂಗೆ ಮಾಡಿರು ಅಂತ ಆಡ್ಕೊಂತಾರೆ. ಅದಕ್ಕೆ ಅವ್ಳು ಕಟ್ಕೊಂಡು ಸುಮ್ಕಿರು, ಯಾರ ತಾಗ ಯಾತ ಹೇಳಕ್ ಹೋಗ್ಬೇಡ.
ಹ್ಞೂ, ಮತ್ತೆ ನಾನು ಹಂಗೆ ಅನ್ಕಣ್ಣತ್ತ. ಹ್ಞೂ, ಹೆಂಗತ್ತ ಉಣ್ಕೊಂಡು ಅಲ್ಲಿ ಸೇನಕ್ಕಿದ್ವಿ, ಉಣ್ಕೊಂಡು ಚೆನ್ನಾಗಿರೋದ್ಬಿಟ್ಟು ಇಲ್ಲಿಗೆ ಬಂದು ಹೋಗತ್ತೆ. ಹ್ಞೂ, ಏನು ಮಾಡೋಣ, ಈ ಅಮ್ಮ ನಂಬಕ್ಕಾಗಲ್ಲ, ಬಿಡೋಕ್ಕೂ ಆಗಲ್ಲ.
ಊಟ ಆಯ್ತೇ ಅಣ್ಣ? ಯಾಕ ಕರಿಕಾಯ ಉಣ್ರಿ? ಇನ್ನೂ ಇಲ್ಲ, ಇನ್ನು ಅಡುಗೆನೇ ಆಗಿಲ್ಲ ಮನೆಯಾಗೆ, ಇನ್ನೂ ಇಲ್ಲ, ಉಣ್ಬೇಕು. ಹ್ಞೂ, ಇನ್ನೂ ಉಂಡಿಲ್ಲ ಕಣೆ ಇವಳೆ ಸಣ್ಣಗಮ್ಮ. ಅಯ್ಯೋ ದೇವ್ರೆ, ಯಾಕೆ ಇಡ ತಿಂತಕನ ಇಡತೆ ಉಣ್ತಿದ್ರಿ? ಹಾಂ, ನೀವು ಇಡ ತಿಂತಕ ತಡ್ಕಮಲ್ಲಮ್ಮ. ಹಾಂ, ಒಂಬಕ್ಕೆ ಒಂಬಕ್ಕೆ ಅಂತೀರ, ಅಪ್ಪನ ಉಣ್ಬೇಕು, ಹೊಟ್ಟೆ ಸಿತೈತೆ ನಮ್ಮಂಗೇನೆ. ನೀವು ಯಾಕೆ ಉಂಡಿಲ್ಲ ನಾನು? ಅಯ್ಯೋ, ಯಾತೆತ್ತ ತರಕ್ಕೆ ಹೋಗಿದ್ಲು, ಇನ್ನೂ ಮಾಡಿಲ್ಲ. ಏನು ಹೇಳ್ತೀಯ ಬಿಡು, ನಂಗೆ ಯಾಕನ ತಲೆಯೆಲ್ಲ ನೋಯ್ತು. ಒಂದಿಟ್ಟು ಉಂಬನ ಒಂದಿಟ್ಟು ಉಂಡು ಮಾತ್ರ ನುಂಗಾನ ಅಂದರೆ ಇನ್ನು ಅಡುಗೆ ಆಗಿಲ್ಲ, ಏನು ಮಾಡ್ತೀಯ? ಹ್ಞೂ, ಬಿಗೆ ಕೇಳೋಕ್ಕೂ ಆಗಲ್ಲ. ಏನನ ಕೇಳಿಯಾ ಈ ಕಮರಪ್ಪನ ಅಂತಂದ್ರೆ ಹೆಂಗೆ ಆಡ್ತಾಳೆ ನೋಡಿ. ಹ್ಞೂ, ಹಂಗೆ ಹಿಂಗೆ ಅಂತಾರೆ ಆಡ್ತಾಳೆ. ಹ್ಞೂ, ಹಿಂಗೆ ಆಗ್ಬೇಕು ಇವರಿಗೆ, ಹಿಂಗೆ ಆಗ್ಬೇಕು. ಹ್ಞೂ, ಅಲ್ಲ ನಾನು ಓದಿ ಸರಿಯಾಗಿ ಮಾಡಿಕ್ತಿದ್ದೆ, ಉಂಡ್ಕೊಂಡು ಎಂತ ಚೆನ್ನಾಗಿದ್ದಾರು ಇಲ್ಲದ ದೌಲತ್ ಮಾಡ್ಕೊಂಡು ಹೋದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ, ದೇವರಮ್ಮನ ಸರಿಯಾಗಿ ಮಾಡ್ಯಾಣ, ಇಲ್ಲದ ದೌಲತ್ ಮಾಡಾಗಿ ಈಗ ಇಂಥ ವ್ಯಾತ್ರವನ್ನು ಕೊಡ್ತಾನೆ. ಹ್ಞೂ, ಇಲ್ಲದ ದೌಲತ್ ಮಾಡಿ ಹಿಂಗೆ ಮತ್ತೆ ಆಗೋದು. ಸುಮ್ಮನೆ ಇದ್ದಿತ್ತ ಉಂಡ್ಕೊಂಡು ಚೆನ್ನಾಗಿರೋದು ನೋಡಬೇಕು. ನಾವು ಯಾಕೆ ಮಾತಾಡೋಣ? ಹ್ಞೂ, ಅವರೆಲ್ಲ ಅನ್ಭವಿಸ್ಕೊಂತಾರೆ ಹೇಳು. ನಾವು ಯಾತನ ಮಾತಾಡಿರಿಗಳಪ್ಪ ಮಾತಾಡ್ತಾಳೆ ಅಂತಾರೆ. ಯಾಕೆ ನಾವು ಯಾತನೂ ಮಾತಾಡೋ ಅಂಥ ಸ್ಥಾನದಲ್ಲಿಲ್ಲ ಇವತ್ತು. ಹ್ಞೂ, ನಮ್ಮನೆ ಹಂಗಂತಾರೆ, ಎರಡು ಮೂರು ಮದುವೆ ಆಗಿರಾಳು ಅಂತೇಳಿ ಹಿಂಗಂತಾರೆ. ನಾವು ಯಾತನ ಮಾತಾಡಂಗಿಲ್ಲ. ಹ್ಞೂ, ಯಾತನ ಮಾತಾಡಿದ್ರೆ ಸಾಕು ಹಂಗಂತಾರೆ. ನಾವು ನಾನಂತ ಕೆಲಸ ಮಾಡ್ಕೊಂಡಿದ್ಕೆ ಇವತ್ತು ಅನ್ನಿಸ್ಕೋಬೇಕಾಯ್ತು ಅಂತರ್ತಾಗೆಲ್ಲ. ಅದಕ್ಕೇನೆ ನಾನು ಯಾತು ಮಾತಾಡೋಕೋಗಲ್ಲ, ಉಸಿರು ಬಿಡೋಕ್ಕೋಗಲ್ಲ, ಏನಾನ ಮಾಡ್ಕೊಂಬ್ಲೇಳು.
ಶೇವಂತಿ ಇವತ್ತು ಚೆನ್ನಾಗಿ ಮಾಡಿ ಕತ್ಕಣಮ್ಮ ಒತ್ತಿ ಸರಿಯಾಗಿ. ಇಲ್ಲಿ ನಾಳೆ ತಿರುಗುತ್ತೆ, ತಲೆ ಎಲ್ಲ ತಿರುಗುತ್ತೆ ಉಂಬಕ್ಕೆ. ಹ್ಞೂ ಹತ್ತೊತ್ನಾಗ ಹನ್ನೊಂದು ಗಂಟೆ ಆದರೂ ಆಗಲ್ಲ, ಮಧ್ಯಾಹ್ನ ಹೊತ್ನಾಗ ಮೂರುವರೆ ನಾಲ್ಕು ಗಂಟೆಗೆ ಉಂಬಕ್ಕೆ, ರಾತ್ರಿ ಹೊತ್ನಾಗ ಹತ್ತು ಗಂಟೆ ಆಗುತ್ತೆ. ಮನ್ಕೊಂಡು ಎದ್ದು ಒಂದು ಒಂದು ನಿದ್ದೆ ಮಾಡಿ ಆಮೇಲೆ ಉಂಬೋದು ಒಂದಿನ ಹತ್ತು ಗಂಟೆ ಹತ್ತುವರೆ ಆಗುತ್ತೆ. ನಾವು ಏಳುವರೆ ಎಂಟು ಗಂಟೆಗೆ ಉಂಡಾರ್ ಕಣಮ್ಮ, ಒತ್ತಿ ಸರಿಯಾಗಿ ಉಂಟ್ಕೊಂಡಿದ್ದಾರು. ಹ್ಞೂ ಏನು ಮಾಡ್ತೀಯ ಇವಾಗ, ಕೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲಮ್ಮ, ಅನ್ಭವಿಸ್ಬೇಕು. ಏನು ಮಾಡ್ತಿ? ಹ್ಞೂ ಬಂದು ಐದೀವಿ ಅಂದಮೇಲೆ ಅನ್ಭವಿಸ್ಬೇಕಲ್ಲ ಸಣ್ಣಂಗಮ್ಮ.
ಅಂದರೆ ಸೇವಂತಿ ಒತ್ತಿ ಸರಿಯಾಗಿ ಮಾಡಿ ಕದೇಳಪ್ಪ. ಹ್ಞೂ ಯಾತನ ಆಗಲಿ ಒತ್ತಿ ಸರಿಯಾಗಿ ಒಂದಿಟ್ಟು ಮಾಡಿಕ್ಕು ಬಿಡಾಳು. ಹ್ಞೂ ಅವಳೇನು ಇದು ಮಾಡ್ತಿರ್ಲಿಲ್ಲ ಪಾಪ, ಹೆಂಗೆ ಮಾಡಿಕ್ಕಳು ಯಾವತ್ತೇನು ನಿಮ್ಗೆ ಇದು ಮಾಡ್ತಿರ್ಲಿಲ್ಲ ಮುದ್ದೆದು ಮಾತ್ರ. ಅವಳು ಎಲ್ಲಿಗಾನ ಹೋದ್ರೂ ಊರಿ ಪರಿಗೆ ಇಚ್ಚಿಗೆ ಸಾರು ಪಾರು ಅನ್ನ ಮಾಡಿಕ್ಕಳು. ಹ್ಞೂ ಸೇವಂತಿ ಚೆನ್ನಾಗಿ ಮಾಡಿಕ್ಕಳು ಉಂಬಕ್ ನಿಮಗೆ. ಸುಮ್ಮನೆ ಎಣ್ಣೆ ಆಡ್ಬಾರ್ದು ಯಾರ ಮಗಳಾದ್ರೇನು ಪಾಪ.
ಅಂದರೆ ಉಂಬಕ್ಕೆ ಮಾತ್ರ ದ್ರೋಹ ಮಾಡಿಲ್ಲಮ್ಮ ಇವತ್ತು. ಹ್ಞೂ ಉಂಬಕ್ಕೆ ಮಾತ್ರ ನಮಗೇನು ಯಾವತ್ತೇನು ದ್ರೋಹ ಮಾಡಿಲ್ಲ. ಹ್ಞೂ ಇನ್ನೂ ಒಂದಿಟ್ಟು ಹೆಚ್ಚಾಗಿ ಮಾಡಿಕ್ಕೋದು, ಒಂದಿಟ್ಟು ಹೆಚ್ಚಾಗಿ ಕಳ್ಸೋದು. ಈ ಅಮ್ಮ ಒಂದಿಟ್ಟು ಸಾಲ್ದಮ್ಮಂಗೆ ಕೂತ್ಕಣಮ್ಮ ಸಣಿಗಮ್ಮ, ಏನು ಮಾಡ್ತೀಯ? ಹ್ಞೂ ಏ ಹೋಗಿ ಇಲ್ಲಿ ಬಂದಾಗಿಂದಲೂ ನನಗೆ ಕೈ ಕಾಲೆಲ್ಲ ನಿಶಕ್ತಿ ಬಿದ್ದಂಗೆ ಆಗ್ಯಾವೆ, ನಿಶಕ್ತಿನೇ ಇಲ್ಲ. ಹ್ಞೂ ಕೈ ಕಾಲೆಲ್ಲ ಒಂಥರ ಸೊರಗ್ದಂಗೆ ಆಗ್ಯಾವಿ. ಹ್ಞೂ ಕೈ ಕಾಲು ಓಡಾಡಕ್ಕೆ ಬರಲ್ಲ, ಒಂಥರ ಸುಸ್ತಾದಂಗೆ ಆಗುತ್ತೆ, ನೋವು ಒಂಥರ ಸೊರಗ್ದಂಗೆ ಆಗ್ಬಿಟ್ಟೈತೆ ನಾನಂತ. ಅಲ್ಲಿ ಬಿಗ್ಗಿಯಾಗಿ ಹಿಡ್ದಪ್ಪ ಮುದ್ದೆ ಇಕ್ಕತ್ ಕಣಮ್ಮ, ಹಿಡ್ದಪ್ಪ ಇರೋ ಶೆಂಡು. ಹ್ಞೂ ಯಮ್ನವು ಎರಡು ಚೆಂಡು ಆಗ್ತವೆ ಅಂತ ಒಂದೇ ಇಕ್ಕದು, ಒಂದೇ ಮಾಡಿರೋದು ಮಮ್ಮ ಬುದ್ಧಿ. ಹ್ಞೂ ಆ ಯಮ್ನವು ಎರಡು ಇದು ಒಂದೇ ಶೆಂಡು ಆಗೋದು, ಯಮ್ನವು ಎರಡು ಶೆಂಡು ಆಗ್ತಾವಂತ ಅಂತ ಮುದ್ದೆ ಇಕ್ಕದು ಇವತ್ತು. ಹ್ಞೂ ಏನು ಮಾಡ್ತಿ? ಹ್ಞೂ ನಮ್ಮ ಕರ್ಮ ಕಣಮ್ಮ, ಏನು ಮಾಡೋಕ್ಕಾಗಲ್ಲ. ಹ್ಞೂ
ಹ್ಞೂ ಮತ್ತೆ ಏನು ಮಾಡೋಕ್ಕಾಗಲ್ಲ. ಇವತ್ತು ನೋಡು ಹಿಂಗಾಗೈತೆ ಅಂದರೆ ಅವ್ರಿಗೆ ಒಂಥರ ಹೆಂಗಾಗುತ್ತೆ. ಹ್ಞೂ ನೋಡಿ ಇವರು ಹಿಂಗೆ ಮಾಡಬಾರ್ದು, ನೋಡ್ಕೋಬೇಕು ಅಂತ ಹೇಳೋರಲ್ಲ, ನಾವು ನೋಡ್ಕೋಬೇಕು ಅಂಬದು ಬೇಡವಿ. ಹ್ಞೂ ಸೇವಂತಿ ಪಾಪ ಇವತ್ತು ಯಾರ ಮಗಳಾದ್ರೇನು ಚೆನ್ನಾಗಿ ಮಾಡಾಳಪ್ಪ ಅನ್ನ ಮುದ್ದೆ ಸಾರು ತಿಂಡಿ ಯಾತನಾಗಲಿ. ಹ್ಞೂ ತಿನ್ನು ತಿನ್ನು ಅಂತ ಹಾಕಾಳು, ಯಾತನಾಗಲಿ ಇದು ಮಾಡಲ್ಲ. ಬಾರ ಮರಗಿತ್ತು ನಮ್ಮಮ್ಮ ಇವತ್ತು ಉಂಬಕ್ಕಿಕ್ಕದ್ರಾಗ ಮಾತ್ರ ದ್ರೋಹ ಮಾಡಿಲ್ಲ ನಿಮಗೆ. ಹ್ಞೂ ನಾನು ನೋಡ್ತಿದ್ದೆ ಸುಮ್ಮನೆ ಅವಳಂದ್ರೆ ಬೈಕ್ ಇವತ್ತು ಓಳ್ ಬೀಳ್ಬೇಕು, ಉಂಬಕ್ಕಿಕ್ಕದ್ರ ಮಾತ್ರ ದೊಡ್ಡ ಕೈ. ಹ್ಞೂ ಚೆಂದಾಕಿ ಇಕ್ಕಾಳು ಪಾಪ. ಹ್ಞೂ ಯಾತನ ಆಗ್ಲಾಳು ಒತ್ತಿ ಸರಿ ಮಾಡಿಬಿಡಾಳು. ಉರಿ ಪರಂಗ ಹೋಗಂಗಿದ್ರೆ ಸ್ಯಾನೆ ದಪ್ಪನ ಸಾರು ಮಾಡಿಕ್ಕೋಗಳು, ಅನ್ನ ಮುದ್ದೆ ಮಾಡ್ಕೊಂತಾರೆ ಅಂತ ಹೆಂಗೆ ಮಾಡಾಳು ಪಾಪ. ಹ್ಞೂ ಎಲ್ಗಾನ ಹೋಗಂಗಿದ್ರು ಮಾಡಿಕ್ಕೋಗಳ ಕಣಮ್ಮ, ಹಂಗೆ ಹೋಗ್ತಿರ್ಲಿಲ್ಲ ತಿರ್ಗ ಮತ್ತೆ ಮಾಡೋಕ್ಕಾಗಲ್ಲ ಅಂತೇಳಿ ಸಾರು ಮಾಡಿಕ್ಕೋಗಳ, ಅರ್ಧ ಅಂಬ್ರನ ಮಸ್ಕಾಯಿನ ತನ್ನ ಬಸ್ಸಾರ ಮೆಲ್ಟುಳಿ ಕಳ್ಳುಳಿನ ಯಾತನ ಮಾಡಿಕ್ಕೋಗಳು. ಹ್ಞೂ ನಾನು ಅನ್ನ ಮುದ್ದೆ ಮಾಡ್ಕೊಂತಿದ್ದೆ. ಹ್ಞೂ ತೀರ ಅನ್ನ ಮಾಡ್ತಿದ್ದೆ, ಮುದ್ದೆ ಮಾಡೋಕ್ಕಾಗಲಿಲ್ಲ ಅಂದರೆ ಸುಮ್ಮನೆ ಆಗ್ತಿತ್ತು, ತೀರ ಅನ್ನ ಮಾಡಿ ಮುದ್ದೆ ಮಾಡ್ತೀನಿ ಮಾಡ್ತಿರ್ಲಿಲ್ಲ. ಹ್ಞೂ ಹಂಗೆ ಯಾವ್ದೋ ನಾನು ಮಾಡಿ ಸುಮ್ಮನೆ ಆಗ್ತಿದ್ದೆ. ಹೆಂಗೆ ಸಾರು ಪಾರು ಇದ್ರೆ ಏನೋ ಒಂದು ಮಾಡ್ಕೊಬೋದು, ಸಾರು ಇಲ್ಲದ ಯಾಕೆ ಮಾಡ್ತೀಯ, ಇವಳು ಯಾತು ಮಾಡೋದಿಲ್ಲ ಮಾಡಿರ್ತಿರ್ಗ ನೀನು ಯಾಕೆ ಮಾಡಿದ್ದೆ ಹಿಂಗೆ ಹಿಂಗೆ ಅಂತ ಗುದ್ದಾಟ. ಹ್ಞೂ ಯಾಕೆ ಮಾಡಿದ್ದೆ ತಿರ್ಗ ನಾನು ಉಂಬಲ್ಲ ಅಂಬೋದು, ಹುಡ್ತಾಣಕ್ಕೆ ಸೆಲ್ಲದು. ಅವತ್ತೊಂದಿನ ಹಿಂಗೆ ಮಾಡಿದ್ದೀನಿ ಸಣ್ಣಿಂಗಮ್ಮ. ಹ್ಞೂ ಎಲ್ಗ ಹೋಗಿವ್ರೆ ಬಿಡು ಅಂತ ಹೇಳಿ ಮಾಡಿದ್ದೀನಿ. ಇನ್ನು ಬಂದು ಬಂದಳೇನೆ ಮಾಡಿ ಹುಳಿ ಕಳ್ಳುಳಿ ಅಂತ ಸೆನಕ್ಕಿತ್ತೆ ತಾಣ್ ತಾಣೋಗಿ ಸೆನಡೆ ಕೊಯ್ಯೋದು ಹಿಂಗೆ ಮಾಡೋದು. ನೀನೊಂದಿಟ್ಟು ಖಾರ ಸೆನೆ ಹಾಕಿದ್ಯಾ, ಸೆನಕ್ಕಿಲ್ಲ ಸಾರು ಅಂತ ಹೇಳಿ ತಾಣೋ ಸೆರಣೆ ಕೊಯ್ದ್ಬಿಟ್ಲು. ಅದಕ್ಕೆ ಅವತ್ತಿಂದ ಅಡುಗೆ ಮನೆಗೆ ಹೋಗ್ದಂಗಾದ್ರೆ ಅಡುಗೆ ಮಾಡ್ದಂಗಾದ್ ನಾನು. ಹ್ಞೂ ತಾಣೋರಪ್ಪನೂ ಇದ್ಬಿಟ್ಲು ಕಾಣೆ ಸೆರೆಂಡಕ್ಕೆ. ಏ ಹೋಗು, ನನಗಂತೂ ಯಪ್ಪ ಅಂಬಕಾಲ ಬಿಡೋಕ್ಕಾಗಲ್ಲ, ಅನ್ಬಸಕ್ಕಾಗಲ್ಲ. ಇವಾಗ ಯಾರ ತಾಗ ಹೇಳ್ಕೊಂಬಕಾಲ ಹೇಳ್ಕೊಂಡ್ರೆ ಮರ್ಯಾದಿಲ್ಲ ಅಂತೇಳಿ ಬಾಯ್ ಮುಚ್ಕೊಂಡು ಸುಮ್ಮನಿದ್ದೀವಿ ಸಣ್ಣಿಂಗಮ್ಮ. ಹ್ಞೂ ಮತ್ತೆ ಹಂಗಾಗ್ತ ಆರಾಮಾಗಿ ಅಲ್ಲಿ ಇರ್ಬೋದಾಗಿತ್ತು. ಹ್ಞೂ ಹ್ಞೂ ಏನೇ ಅಂದ್ರೂ ನೀವು ತಪ್ಪು ಕೆಲಸ ಮಾಡಿರಿ. ಹ್ಞೂ ಎಂತ ಬದುಕು ಮಾಡ್ಕೊಂಡು ಹೆಂಗಿರ್ಬೋದಾಗಿತ್ತು. ಅದೇ ಇವರು ಬ ನೀರು ಪರ ಬಿದ್ದಿದ್ರೆ ಹೊಲ್ದ ಬದುಕು ಮಾಡಿದ್ರೆ ಇಕ್ಕಾರು. ಇವಾಗ ಯಾತ ಬದುಕಿಲ್ವಲ್ಲ, ನೀರು ಇಲ್ವಲ್ಲ, ಅದಕ್ಕೆ.
ನಾನು ಹೇಳ್ದೆ ಬೋರ್ ಹಾಕಿಸ್ಕೊಡ್ರಮ್ಮ ಮಾಡ್ತೀನಿ, ನಾನೇನು ಮಾಡಲ್ಲ ಅಂತ. ನೀರು ಬೀಳಲಿಲ್ಲ, ನಾನೇನು ಮಾಡೋಣಮ್ಮ? ಹಾಂ, ನೀರು ಬೀಳಲಿಲ್ಲ. ಅದಕ್ಕೇ ಇವಾಗ ನಾನು ಬೇಸಿಗೆ ಮಳೆಗಾಲಕ್ಕೇನೆ ರಾಗಿ ಬೆಳಿತೀನಿ, ಮಳೆ ನೀರಿಗೇನೆ ಮಳೆ ಬರುತ್ತೆ ಸುಮ್ಕಿರ್ರಿ, ರಾಗಿ ಬಿತ್ತಕ್ಕಾಗುತ್ತೆ, ರಾಗಿ ಬಿತ್ತುತ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಹೇಳಿದ್ರು ಕೇಳ್ದಿಲ್ದಾರನ ಇನ್ನು ಹೆಂಗೆ ಹೇಳೋಣಮ್ಮ? ಯಾತನ ಹೇಳಿ ಯಾತನ ಮಾಡಲಿ, ಹೆಂಗೆ ಹಿಂಗೆ ಬರ್ತಾರೆ. ಯಾತನ ಒಂದು ಸುಸ ಹೇಳಿದ್ರೆ ಸಾಕಮ್ಮ ಹಂಗೆ. ಹ್ಞೂ ಹಂಗಾಡ್ತಾರೆ ಹಂಗೆ ಹೇಳತ್ತ. ಹ್ಞೂ ಒಂದಿಟ ಅರ್ಥ ಮಾಡ್ಕೋಬೇಕು ಮನ್ಸೇರಾದ್ಮೇಲೆ, ಒಂದಿಟ ಅರ್ಥ ಮಾಡ್ಕೋಬೇಕು ಯಾಕೆ ಹೇಳ್ತಾರೆ ಏನು ಎತ್ತ ಅಂತ.
ಬಿಡತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಆದಮೇಲೆ ಉಣ್ಬೇಕು, ಏನು ಮಾಡೋಕ್ಕಾಗಲ್ಲ. ಹ್ಞೂ ಸೇವಂತಿ ಅಲ್ಲಿ ಉಂಡವಳು ನೋಡಮ್ಮ, ಉಂಡು ಎಂತ ಸಣ್ಣ ಗಂಡ ಹೆಂಡತಿಗೆ ಇಬ್ಬರು ಅಡುಗೆ ಮಾಡ್ಕೊಂಡೆ ಅಂತ ಆಸೆನಕ್ಕ ಇದ್ದಾರೆ, ಒಳ್ಳೇದು ಮಾಡ್ಕೊಂಡು ಉಣ್ತಾರೆ. ಹ್ಞೂ ಮಾಡ್ಕೊಂಡು ಉಣ್ತಾರಮ್ಮ. ನಮ್ದೇನೇ ನಮ್ಮದೇ ಕಣಮ್ಮ, ಇವತ್ತು ಹೇಳ್ಬಾರ್ದು ಇಂಥ ಕರ್ಮ.
ಹಂಗಂಬಕ್ಕೆ ಹೋಗ್ಬಿಡು ಸಣ್ಣಿಂಗಮ್ಮ, ತಿರ್ಗಾ ಆಡ್ಕೆಂಬ್ತಾರೆ ಒಟ್ಟುನು. ಯಾರು ತಗೋ ಹಂಗಂಬಕ್ಕೆ ಹೋಗ್ಬಿಡು ಸೇವಂತಿ ತಗೋ, ಯಾತು ಹೇಳಕ್ಕೆ ಹೋಗ್ಬೇಡ. ಹ್ಞೂ ತಿರ್ಗಾ ಆಡ್ಕೆಂಬ್ತಾರೆ ನೋಡಪ್ಪ, ಸಣ್ಣ ಮಗ ಅಂತೇಳಿ ಅಲ್ಲಿಗೆ ಹೋದ್ರು ಹಂಗೆ ಮಾಡಿರು ಹಿಂಗೆ ಮಾಡಿರು ಅಂತೇಳಿ ಆಡ್ಕೆಂಬ್ತಾರೆ. ಅದಕ್ಕೇನೆ ಯಾತು ಹೇಳಕ್ಕೆ ಹೋಗ್ಬಿಡ್ ಕಣಮ್ಮ ಸಣ್ಣಿಂಗಮ್ಮ. ಜನ ಮೊದ್ಲು ಆಡ್ಕೆಂಬ ಜಾಸ್ತಿ ಒಂದಿಟ್ಟು ಆತನ ಯಾರ ಮನೆ ಅದನ್ನ ಕಂಡ ಮನೆ ಸಿಕ್ಕಿರ್ ಸಾಕು ಅಂತ ಕಾಯ್ತಿರ್ತಾರೆ. ಅದಕ್ಕೆ ಯಾತು ಮಾತಾಡಕ್ಕೆ ಹೋಗ್ಬೇಡ.
ಹಾಂ, ಇಲ್ಲಪ್ಪ, ನಾನೇನೆ ಅರ್ಥಗೆ ಆತು ಮಾತಾಡೋಕೋಲ್ಲ, ಅರ್ಥಗೆ ಏನು ಹೇಳಕ್ಕೆ ಹೋಗಲ್ಲ ಹೇಳು. ಹ್ಞೂ ಇಲ್ಲ ಹೇಳು, ನಾನೇನು ಹೇಳಲ್ಲ. ಹ್ಞೂ ಏನೋ ಇರೋದೇ ಹೇಳಿದ್ರಿ ನೀವು, ಇಲ್ಲದೇನು ಹೇಳಿಲ್ವಲ್ಲ ಬಿಡ್ರಟ್. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ?
ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲಿ ಇದ್ದಿದ್ದು ಇರ್ತಿದ್ವಿ ಕರ ಉಣ್ಕೊಂಡು ಎಂಥ ಚೆನ್ನಾಗಿರ್ತಿದ್ವಿ ಅಮ್ಮಂಗಾಗೈತೆ. ಇವಾಗ ಏನು ಮಾಡೋಣ? ಹ್ಞೂ ನಮ್ಮ ಕರ್ಮ. ಹ್ಞೂ ಯಾವೊಬ್ರು ತೆಗಿ ಮಕ್ಕಳ ಬಿಡೋಕ್ಕಾಗಲ್ಲ, ಹಿಂಗಾಗೈತಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.